ನಿಮ್ಗೆ ಜವಾಬ್ದಾರಿ ಇಲ್ವಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ? ಈ ಜಿಲ್ಲೆಯಲ್ಲಿ ಏನಾಗಬೇಕು, ಏನು ಮಾಡಬೇಕು, ಅವ್ರು ಸಹಕಾರ ತಗೊಳ್ತಕ್ಕಂಥದ್ದು ಒಂದು ಅಟ್ಲೀಸ್ಟ್ ಕನಿಷ್ಠ ಸೌಜನ್ಯ ಏನಾದ್ರು ಬೇಡವಾ? ಟಿವಿಯವ್ರ ಮುಂದೆ ಬಾಯಿ ಬಂದಂಗೆ ಮಾತಾಡೋಕನ ನಿಮಗೆ ಜನ ಅಧಿಕಾರ ಕೊಟ್ಟಿರೋದು? ಅರ್ಜಿನೂ ಹಾಕಿದೆ ಸರ್. ಇಲ್ಲೇ ನಮ್ಮ KR ಪೇಟೆ ಶಾಸಕರು ಅದು ವಿಧಾನಸಭೆಯಲ್ಲಿ ತಗೊಂಡಿದ್ದಾರೆ. MB ಪಾಟೀಲ್ರಿಗೆ ಕ್ವಶನ್ ಕೇಳಿ ಅವರೇ ಹೇಳಿದ್ದಾರೆ, ಅಮೇರಿಕಾ ಮೂಲದ ಸ್ಕ್ಯಾನ್ಸನ್ ಗ್ರೂಪ್ಗೆ ರಾಜ್ಯ ಸರ್ಕಾರದಿಂದ ಮಂಡ್ಯ ಜಿಲ್ಲೆಯ ಸುತ್ತಮುತ್ತಲು 100 ಎಕರೆ ಭೂಮಿಯನ್ನು ಸೆಮಿ ಕಂಡಕ್ಟರ್ ಫ್ಯಾಬ್ರಿಕೇಷನ್ ಯೂನಿಟ್ ಸ್ಥಾಪಿಸಲು ಹಂಚಿಕೆ ಮಾಡಲು ಕೋರಿದ್ದಾರೆ. ಪ್ರಸ್ತಾವನೆ ಪರಿಶೀಲನೆಯಲ್ಲಿದೆ ಅಂತ ಇಂಡಸ್ಟ್ರಿಯಲ್ ಮಿನಿಸ್ಟರ್ MB Patil ಕೊಟ್ಟಿದ್ದಾರಲ್ಲ ಉತ್ತರನ. ನೀನು ಇದಕ್ಕಿಂತ ಬೇಕಾ? ಕೊಟ್ಟಿದ್ದಾರಾ ಇಲ್ವೋ ಅಂತ ಹೇಳಿ ಪ್ರಸ್ತಾವನೆನ. ಒಳ್ಳೆ ಖಾತೆ ತೀಟ್ ಸರ್, ಸಿಕ್ಕದೆ ಒಂದು ನಿಮಿಷ, ಒಂದು ಅವಕಾಶ ಸಿಕ್ಕಿದಾಗ ಎಲ್ಲರೂ ರಿಕ್ವೆಸ್ಟ್ ಮಾಡಿ ಕರ್ಕೊಬರುವಂಥ ಕೆಲಸ ಮಾಡಬೇಕು. ಸುಮ್ಮನೆ ಬಾಯಿಗೆ ಬರುತ್ತೆ ಅಂತೇಳಿ ಈ ಥರ ಮಾತಾಡೋಕ್ಕೆ ಶುರು ಮಾಡಿದ್ರೆ ಅದ್ರ ಪ್ರತಿಫಲ ನೀವು ಊಟ ಮಾಡಬೇಕಾಗುತ್ತೆ. ಇವೆಲ್ಲ ಬೇಡ. ಗೌರವವಾಗಿ ತಮ್ಮಣ್ಣ ಸಾಹೇಬ್ರು ಹೇಳಿದ ರೀತಿ ಈ ಜಿಲ್ಲೆಗೆ ಒಂದು ಅವಕಾಶ, ಇಂಥ ಈ ಒಬ್ಬ ಲೋಕಸಭಾ ಸದಸ್ಯರಾಗಿ ಅತ್ಯಂತ ಬಹುಮತದಿಂದ ಈ ಕ್ಷೇತ್ರದ ಮಹಾಜನತೆ ಆಯ್ಕೆ ಮಾಡಿಕೊಟ್ಟ ಮೇಲೆ ಜನ ತೀರ್ಮಾನನೇ ಅಂತಿಮ ಮಾಡಿಕೊಟ್ಟವ್ರೆ. ಈಗ ಕೆಲಸ ಏನು ಮಾಡಿಸ್ಕೋಬೇಕು ಅನ್ನೋದಷ್ಟೇ ನಿಮ್ಮ ಅವರ ಮಧ್ಯೆ ಇರ್ತಕ್ಕಂಥದ್ದು. ತಮ್ಮಣ್ಣವ್ರು ಹೇಳಿದ ರೀತಿ ನಾವೆಲ್ಲ ಕೊಂಡಿಯಾಗಿ ನಿಲ್ತೀವಿ. ಕೂತ್ಕೊಂಡು ಈ ಜಿಲ್ಲೆಗೆ ಏನೇನು ಆಗಬೇಕು, ಕೇಂದ್ರ ಸರ್ಕಾರ ಏನು ಮಾಡಿಕೊಡ್ಬೇಕು, ರಾಜ್ಯ ಸರ್ಕಾರ ಅದಕ್ಕೇನು ಪೂರಕವಾಗಿ ಇನ್ಫ್ರಾಸ್ಟ್ರಕ್ಚರ್ ಕೊಡಲಿಕ್ಕೆ ಜೊತೇಲಿ ನಿಂತ್ಕೋಬೇಕು. ಅದನ್ನು ಮಾಡೋದು ಬಿಟ್ಟು ಮೊನ್ನೆ ಅದು ಯಾವ ಥರ ನೀವು ಡಿಪೆಂಡ್ ಮಾಡ್ಕೊತಾ ಇದ್ದೀರಿ ನನಗೆ ಅರ್ಥ ಆಯ್ತಾ ಇಲ್ಲಪ್ಪ. ಆ ಮಟ್ಟಕ್ಕೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಏನೋ ದನ ಮೇಸರನ್ನ ಅದರ್ಸಿಸ್ಕೊಂಡು ಬರ್ತೀರಿ ಅಂದರೆ ನನಗೂ ಅರ್ಥ ಇಲ್ಲ. ಇದನ್ನು ನಾನು ಖಂಡಿಸ್ತೀವಿ. ಇವತ್ತೇನಾದ್ರು ನಾವು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ರಾಜಕಾರಣದಲ್ಲಿ ಮೂರು ಮೂರು ಬಾರಿ ಶಾಸಕರಾಗಿ, ಮೂರು ಮೂರು ಬಾರಿ ಜಿಲ್ಲಾ ಪಂಚಾಯತ್ ಮೆಂಬರಾಗಿ, ಲೋಕಸಭಾ ಸದಸ್ಯರಾಗಿ, ಮಂತ್ರಿಯಾಗಿ ಕೆಲಸ ಮಾಡೋಕ್ಕೆ ಬಹುತೇಕ ನಮ್ಮ ಪೂರಕವಾಗಿ ನಮ್ಮ ಹಿಂದೆ ನಿಂತಂಥ ನಮ್ಮ ಪತ್ರಿಕಾ ಮಾಧ್ಯಮದ ಒಂದು ರಂಗ ಏನಿದೆ, ಅವ್ರೇನಾದ್ರು ನಮ್ಮ ತಿದ್ದಿ ಮಟ್ಟಕ್ಕೆ ತರದೇ ಇದ್ದರೆ ಇಷ್ಟು ಜವಾಬ್ದಾರಿಯುತವಾಗಿ ಜಿಲ್ಲೆಯಲ್ಲಿ ಕೆಲಸ ಮಾಡೋಕ್ಕೆ ಅವರಲ್ಲಿ ನಾವಲ್ಲಿ ಯಾರೂ ಸಾಧ್ಯ ಇರಲಿಲ್ಲ, ಸಾಧ್ಯನೂ ಇಲ್ಲ. ಇವೆಲ್ಲ ನಿಮ್ಮ ನಡವಳಿಕೆ ಸರಿ ಮಾಡ್ಕೊಂಡು, ಈ ಅಧಿಕಾರದ ಆಮ್ ಭಾಳ ದಿನ ಇರಲ್ಲ ಯಾರಿಗೂ. ಪಾಪ ಈ ಆದೇಶ ಎಷ್ಟು ದಿನ ಇರ್ತೀರೋ, ಅದು ಎಷ್ಟು ದಿನ ಮಾಡ್ತೀರೋ ಮಾಡಿ, ಸಂತೋಷ. ಅದೇ ನಾವು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಆದರೆ ಒಂದನ್ನು ಸೂಕ್ಷ್ಮವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವೆಲ್ಲವನ್ನು ಬಿಟ್ಟು ಯಾವತ್ತೇಳಿ ನಾವು ಎಲ್ಲ ನಮ್ಮ ಮುಖಂಡರುಗಳು ಬರ್ತೀವಿ, ಯಾವ್ಯಾವ ಎಲ್ಲೆಲ್ಲಿ ಏನೇನು ಆಗಬೇಕೋ ಕೇಂದ್ರ ಸರ್ಕಾರ ಕಲ್ತ್ಕೋಬೇಕು. ತಮಿಳ್ನಾಡವರು, ಆಂಧ್ರದವರು, ಕೇರಳದವರು, ಅಕ್ಕಪಕ್ಕ ರಾಜ್ಯದವರು, ತೆಲಂಗಾಣದವರು ಎಷ್ಟು ಚೆನ್ನಾಗಿ ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ಉಪಯೋಗಿಸ್ಕೊಂಡು ಗ್ರಾಂಟ್ಗಳು ತಂದು ಎಷ್ಟು ಚೆನ್ನಾಗಿ ಡೆವಲಪ್ ಮಾಡ್ತಾಯಿದ್ದಾರೆ. ಫ್ಯಾಕ್ಟ್ರಿ ಹಾಕಿದ್ದು ದೊಡ್ಡ ದೊಡ್ಡ ಕಬ್ಬಿಣದ ಫ್ಯಾಕ್ಟ್ರಿಗಳು 10,000 15,000 ಕೋಟಿ ಕೊಟ್ಟಿಲ್ವೇ?
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.